ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಲೈನ್ನ ಡೆವಲಪ್ ಮಾಡಿದ್ದು ನಾನು. ಡೆವಲಪ್ ಮಾಡ್ಬಿಟ್ಟು ಸರಿ ಅಂದ್ಬಿಟ್ಟು ನನ್ನ ಅರ್ಜುನ್ಗೆ ಫಸ್ಟ್ ಹೇಳ್ದಾಗ ಸಖತ್ ಇಷ್ಟಪಟ್ರು. ನಾನು ಇನ್ನ ಈ ಕ್ಲೈಮ್ಯಾಕ್ಸ್ ಅದೆಲ್ಲ ಇನ್ನ ದೇವ್ರ ಈ ಥರ ಬರುತ್ತೆ ಅಂತೆಲ್ಲ ಹೇಳಿರ್ಲಿಲ್ಲ. ಜಸ್ಟ್ ಒನ್ ಲೈನ್ ಕೇಳ್ದೋಗೇನೆ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಜೆಕ್ಟ್ ನಾವು ಮಾಡ್ತಾ ಇದೀವಿ, ನೀನು ಮಾಡು ಅಂತ ಹೇಳಿದ್ರು. ಸೊ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಡೆವಲಪ್ ಮಾಡಿ ಲೈಕ್ ಫುಲ್ಲು ಟೀಮ್ನೆಲ್ಲ ರೆಡಿ ಮಾಡ್ಕೊಂಡು we started this project. ಒಂದೇನಂತಂದ್ರೆ, yes sir, ಅದು ಬಂದು ಕನಕಪುರ ಹತ್ರ ರಾವ್ಗೋಡ್ಲು ಟೆಂಪಲ್ ಅಂತ ಅಂದ್ಬಿಟ್ಟು ಲೊಕೇಶನ್ಸು ಬಂದು, ಇನ್ನೊಂದು ಫಾರೆಸ್ಟ್ ನೀವೇನು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ಅದು ಬಂದು ಹೆಸರುಘಟ್ಟ ಹತ್ರ ಫಾರೆಸ್ಟು, ಸಾವು ಅದು ಸೌದೆ ಸೋಲ್ ದೇವನಹಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ. ಆಮೇಲೆ ಅಲ್ಲಿನ ಪೊಲೀಸವ್ರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Like two days night shoot ಮಾಡಿದ್ವಿ. ಒಂದಿನ ಫುಲ್ ಟೆಂಪಲ್ಲು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನೈಟ್ ಟೆನ್ ಓ ಕ್ಲಾಕ್ವರೆಗೂ ಮಾಡಿದ್ವಿ. ಇನ್ನೊಂದು ಮನೆ ಸೀನ್ ಚಿಕ್ಕ ಪೋರ್ಷನ್ ಅದು. ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲ ಓಕೆ ಆಯಿತು. ಆಮೇಲೆ ಇವಾಗ ಹೇಗೆ ಮಾಡೋದು, ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅನ್ಕೊಂಡಾಗ ನಾನು ಆ್ಯಕ್ಚುಲಿ ಏನಂತ ಹೇಳಿದೆ ಅಂತಂದ್ರೆ, ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲಮ್ಸ್ ನೀವು ನೋಡಿರ್ಬೋದು, ಬೇರೆ ಅದೆಲ್ಲ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ, ಈ ಸೋನಿ ಕ್ಯಾಮ್ರಾ ಅದರಲ್ಲೆಲ್ಲ. ಬಟ್ ಇಲ್ಲ, ಇದು ಕಂಟೆಂಟ್ ಚೆನ್ನಾಗಿದೆ, ನೀನು ಎಲ್ಲ ಸಿನಿಮಾಗೆ ಏನೇನು ಬೇಕೋ ಲೈಟ್ಸ್ ಇಂದ ಹಿಡ್ದು ಕ್ಯಾಮ್ರಾಯಿಂದ ಹಿಡ್ದು ಎವ್ರಿಥಿಂಗ್ ಸಿನಿಮಾಗೆ ನಾವು ಏನು ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು. ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯಿತು. ಮ್ಯೂಸಿಕ್ ಹರ್ಷ ಹೇಳೋದೇ ಬೇಡ, ಅವರು ಮುಂಚೆ ಜಸ್ಟ್ ಪಾಸ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಇವಾಗ ನೆಕ್ಸ್ಟ್ ಟೆರರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅವ್ರು ಆಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ ಅಲ್ಲಿ ಬ್ಯುಸಿ ಇದ್ರು, ಅದಕ್ಕೆ ಅವ್ರು ಬರೋಕ್ಕಾಗ್ಲಿಲ್ಲ. ಸೊ ಅವ್ರು ಮಾಡಿರೋದು. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ. ತೋರಿಸಿದ್ಮೇಲೆ ಅವಾರ್ಡ್ಸ್ಗೆ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡ್ವಿ. ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮಲ್ಲಿ ಯಾವ್ದಾದಿತ್ತೋ ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವಾರ್ಡ್ಸ್ಗೆ ಅಪ್ಲೈ ಮಾಡಿದ್ವಿ. ಅದರಲ್ಲಿ ಏಯ್ಟ್ ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು ಟ್ವೆಲ್ ಅಲ್ಲಿ. ಅದರಲ್ಲಿ the major award ಅಂತಂದ್ರೆ ದಾದಾ ಸಾಹೇಬ್ ಫಾಲ್ಕೆ. ದಾದಾ ಸಾಹೇಬ್ ಫಾಲ್ಕೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, it is India's prestigious award, ಅದು ಟಾಪ್ ಅವಾರ್ಡು. ಅದರಲ್ಲಿ ಕನ್ನಡ ಬಂದು ಟೋಟಲ್ ಸಿಕ್ಸ್ ತೌಸಂಡ್, ಅವ್ರು ಮೇಡಮ್ ಅವ್ರು ಹೇಳ್ದಂಗೆ six thousand five hundred short films apply ಮಾಡಿದ್ರು ನಾವು ಅಪ್ಲೈ ಮಾಡಿದ ಇಯರು. ಅದರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಮ್, ಅದು ನಮ್ಮ ದರ್ಶನ. ಅದು ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ. ಅದರಲ್ಲಿ ಟಾಪ್ ಹಂಡ್ರೆಡ್ ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ I am very much happy. ಆಮೇಲೆ ನಾವು ಪುಣೆ ಫೆಸ್ಟಿವಲ್ಲು, ಮುಂಬೈ, ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ. ಔರಂಗಾಬಾದ್ ರೋಶನಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಅಲ್ಲಿ. ಅಲ್ಲೂ ನಾವು ಬೆಸ್ಟ್ ಶಾರ್ಟ್ ಫಿಲಮ್ ಗೆದ್ವಿ. ಆಕ್ಚುಲಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್ ಇಂಗ್ಲಿಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರ್ತವೆ, but we won amongst them. It is a very big thing. ಆಮೇಲೆ ಇನ್ನೊಂದು ಲಾಸ್ಟ್ ನಾನು ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು. ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್, ಆಕ್ಚುಲಿ ಡೆಲ್ಲಿಯಿಂದ ಇರೋದವರು. ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು. ಆಕ್ಚುಲಿ ಜಾಕಿ ಶ್ರಾಫ್ ಇದಾರಲ್ಲ, ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು. ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣ ಇದ್ ಮಾಡಿದ್ರು ಅವ್ರು ಅದರಲ್ಲಿ ದೇವ್ರ ಕ್ಯಾರೆಕ್ಟರ್. ನನ್ ನಮ್ದು ನನ್ಗೆ ಸಖತ್ ಆ್ಯಪ್ಟ್ ಅಂತ ಅನ್ಸಿದ್ರು ನನ್ ನಮ್ಮ ಇದಕ್ಕೆ ಶಾರ್ಟ್ ಫಿಲಮ್ಗೆ. ಸೊ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ನಮ್ಮ ಇಲ್ಲಿ ಬೆಂಗಳೂರಿಗೆ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ಥರ ಕತೆ ಹೇಳ್ಬಿಟ್ಟು is like ಮಾಡೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು. ಆಮೇಲೆ ಮನೋಜು ಅವರು ಮತ್ತೆ Harshit, Harshit actually D O P ಅವರು ನನಗೆ ಮನೋಜ್ನ ಚೇತನ್ನ ರೆಫರ್ ಮಾಡಿದ್ದು. ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದ್ದು. ಇದೊಂದು ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು. ಸಕ್ಕ ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ, ಚೇತನ್ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನು ಫಸ್ಟ್ ಕತೆ ಮಾಡ್ಕೊಂಡಾಗ. ಬಟ್ ಏನಂತಂದ್ರೆ ಶಾರ್ಟ್ ಫಿಲಮ್ ತುಂಬಾ ಪ್ಲೇನ್ ಆಗ್ಬಿಡುತ್ತೆ, ಕಾಮಿಡಿ ಇರ್ಲೇಬೇಕು ಅಂತಂದ್ರು. So that is when I develop this character. ಅವ್ನ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನು ಕತೆ ಬರ್ಕೊಂಡಾಗ. ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ ಕ್ಯಾರೆಕ್ಟರ್ನ ಹಾಕ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್ ಬಟ್ ಅದನ್ನ ಸಖತ್ ಇಂಪ್ರೂವೈಸ್ ಮಾಡ್ದ, ಸಕ್ಕದಾಗಿ ಮಾಡ್ದ. ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರು ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರು. ಆಮೇಲೆ ಇನ್ನ ಆಕ್ಚುಲಿ ಶ್ರೀಧರ್ ಅಂತ ಮೇನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅವ್ರು ಬರಕ್ಕಾಗ್ಲಿಲ್ಲ, ಅವ್ರು ಯಾವ್ದೋ ಬೇರೆ ಇನ್ನೊಂದು ಶೂಟಲ್ಲಿ ಇದ್ರು. ಸೊ ಇನ್ನ ಹೇಳ್ಬೇಕಂತಂದ್ರೆ ಅಷ್ಟೇ, ನನ್ ಇನ್ನೇನು ಹೇಳಕ್ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ we are doing it today. Actually ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತಿದೆ, ಇವತ್ತೇ ಇವ್ರು ರೇಣುಕಾಂಬ ಸ್ಟುಡಿಯೋಸ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡ್ಬೋದು sir.
Right one on the right day.
Yes sir. <laughs> Actually ನಾವು ಅನ್ಕೊಂಡೇ ಇರ್ಲಿಲ್ಲ ಶಿವರಾತ್ರಿಗೆ ಮಾಡ್ಬೇಕಂತ, ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು. ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಆ, ಹಂಗೆ ಕೂಡ ಬಂತು ಸರ್.
ನೀವು ದೇವ್ರು ನಂಬ್ತೀರಾ ನೀವು?
ಎಸ್ ಸರ್, ತುಂಬಾ ನಂಬ್ತೀನಿ.
ಅದಕ್ಕೆ ಇದೆಲ್ಲ ಇದನ್ನೇ ಇನ್ನ ಏನಾದ್ರು ಎಕ್ಸ್ಟೆನ್ಷನ್ ಮಾಡಿ ಫೀಚರ್ ಫಿಲಮ್ ಮಾಡ್ಬೋದಾ?
ಮಾಡ್ಬೋದು ಸರ್. ಆಕ್ಚುಲಿ ಆಕ್ಚುಲಿ ಏನಂತಂದ್ರೆ ವೆಬ್ ಸೀರೀಸ್ ಮಾಡ್ಬೇಕಂತ ಇತ್ತು ಪ್ಲಾನ್, ಎಪಿಸೋಡ್ ಎಲ್ಲ ಕಂಟಿನ್ಯೂ ಮಾಡಿ. ಬಟ್ ಫಸ್ಟ್ ಶಾರ್ಟ್ ಫಿಲಮ್ ಮಾಡಿ ಇದನ್ನ ರಿಲೀಸ್ ಮಾಡಿ ಆಮೇಲೆ ಏನೋ ಫ್ಯೂಚರ್ ಅಲ್ಲಿ ನೋಡ್ಬೇಕು.
ನೀಟಾಗಿ ವೆರಿ
ಇನ್ನ ಯಾರನ್ನೋ ಏನ ಯಾರಾದ್ರೂ ಏನಾರ ಕೇಳ್ಬೇಕಂದ್ರೆ you can ask me. ಅವ್ರ ಆರ್ಟಿಸ್ಟ್ ಮಾತಾಡ್ಬಿಟ್ರೆ better. First Shlok.
Um, namaste. I hope everything is fine, all good. So, uh, thank you so much for uh, giving this opportunity. Uh, uh, I've been a part of a lot of different uh, films in uh, North Side. I've done uh, a role of Krishna, Rama, and this was uh, for Shiva. It was something unique for me, and uh, being a part of uh, this journey was something very unique. I've learned a lot over here, learned the Kannada language. I'm still learning a lot by him and the whole team. I hope next time when I meet you, I will talk in Kannada. <laughs> Thank you.
Yes sir. Sir ಹೇಳಿ
ಕಾನ್ಸೆಪ್ಟು ನಿಮ್ಗೆ ಯಾವ ಥರ ಯೋಚನೆ ಮಾಡ್ತೀವಿ?
ಸರ್, ಕಾನ್ಸೆಪ್ಟ್ ಹೇಗೆ ಉಳಿತು ಅಂತನಾ ಸರ್? ಅದೇ ಹೇಳಿದ್ನಲ್ಲ ನಾನು, ಈ ಒನ್ ಲೈನರ್ ಫಸ್ಟ್ ರೆಡಿ ಮಾಡ್ಕೊಂಡೆ ಸರ್. ಒನ್ ಲೈನರ್ ಏನಂತಂದ್ರೆ ದೇವ್ರನ್ನ ನಾನು ಏನ್ ಹೇಳ್ದಂಗೆ ಯಾವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ನೈಟು ಯಾವತ್ತೋ ಒಂದಿನ, I don't I don't remember exactly, was watching something. ಆವಾಗ ನನ್ಗೆ ಫಸ್ಟ್ ಬಂದಿದ್ದ ಕಾನ್ಸೆಪ್ಟ್ ಏನಂತಂದ್ರೆ, ಲಾಸ್ಟಲ್ಲಿ ಒಂದು ಮೆಸೇಜ್ ಹೇಳಿದ್ದೀನಿ. ಏನಂತಂದ್ರೆ, ಈ ವೇಸ್ಟ್ ಆಗ್ದಿರೋ ಫುಡ್ ಎಲ್ಲ ನಾವು ಲೈಕ್ ತುಂಬಾ ಫುಡ್ ಏನ್ ವೇಸ್ಟ್ ಆಗ್ತಿದೆ ಹೋಟೆಲ್ಸ್ ಅಲ್ಲಿ, ಅದನ್ನ ಆ, ಎಲ್ಲ ಹಂಚ್ಬೇಕು. That is the concept which ನಂಗೆ ಫಸ್ಟ್ ಬಂದಿದ್ದು.
ಹ್ಞೂ
ಒಂದು ಯಾವುದೋ ಒಂದು ಟಿವಿ ಶೋ ನೋಡ್ತಿದ್ದಾಗ someone was doing that. So ಅದನ್ನ ನೋಡಿದಾಗ, why don't we use this message and create a story out of it ಅಂದಾಗ, but I don't want I ನನ್ಗೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೇಡ್ದಾಗಿತ್ತು, ಇಂಡೈರೆಕ್ಟ್ ಆಗಿ I wanted to make a screenplay around it ಅಂದಾಗ, ಅವಾಗ ನನಗೆ ದೇವ್ರದ್ದು ಆಕ್ಚುಲಿ ನಂಗೆ ದೇವ್ರ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಮುಂಚೆ ನಾನು. ಸೊ ಅವಾಗ ಈ ಸ್ಟೋರಿ ಡೆವಲಪ್ ಮಾಡಿದ್ದು. ದೇವ್ರನ್ನ ನಂಬಿಲ್ಲ, ಬಟ್ ಆದ್ರೂ ಅವ್ನು ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಸೊ ಅವಾಗ ಏನಾಗುತ್ತೆ, ಸೊ ಅವಾಗ ಯಾರಾದ್ರೂ ಜನ ಅವನ್ನ ಅಟ್ಯಾಕ್ ಮಾಡಿದ್ರೆ, ಈ ಕಾಡ್ ಜನರು ಏನ್ ಅಟ್ಯಾಕ್ ಮಾಡ್ತಾರಲ್ಲ, ಅವಾಗ ಅಟ್ಯಾಕ್ ಮಾಡಿದ್ರೆ ಸೊ ಹೇಗಾಗುತ್ತೆ? ಸೊ ಆ ಥರ ಹಂಗೆ ಡೆವಲಪ್ ಮಾಡ್ಕೊಂಡು ಹೋದಾಗ ನನ್ನ ಡೈರೆಕ್ಷನ್ ಟೀಮು ಎಲ್ಲ ಕುತ್ಕೊಂಡು, ಆಕ್ಚುಲಿ ಅರ್ಜುನ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಸ್ಟೋರಿ ಮಾಡುವಾಗ. ಆ ಮಂಗಳೂರು ಸ್ಲ್ಯಾಂಗ್ ಡೈಲಾಗ್ ನೀವೇನ್ ಚೇತನ್ ಎಲ್ಲ ನೋಡಿದ್ರಲ್ಲ, ಅದೆಲ್ಲ ಅರ್ಜುನ್ ಅವರೇ ಕೊಟ್ಟಿರೋದು. He's written the dialogue for me for the Mangaluru slang character. Chetan ಎಲ್ಲ ಅವರೇ ಡೈಲಾಗ್ಸ್ ಬರ್ದಿರೋದು. So that helped me out. ಇನ್ನೊಂದು ವಿಷಯ ಅವಾಗ ಹೇಳೋದ್ ಮರ್ತೆ. ಅದ್ರ ಲಾಸ್ಟ್ ಅಲ್ಲಿ ಒಂದು ಅಂಡರ್ ವಾಟರ್ ಶಾಟ್ ನೋಡಿರ್ತೀರ ನೀವು, ಅಂಡರ್ ವಾಟರ್ ಶ್ಲೋಕ್ ಅವ್ರು ಮಾಡಿರೋದು.
ಯಾನ
ಅದು ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಶೂಟ್ ಮಾಡಿದೀವಿ. Because ಅದರಲ್ಲಿ ಒಂದು ಕ್ಲೋಸ್ ಅಪ್ ಆಫ್ I ಇದೆ. ಅದರಲ್ಲಿ ಕಣ್ಣುದು ನನ್ಗೊಂದು ಕ್ಲೋಸ್ ಅಪ್, ಅವನು ನೀರೊಳಗಡೆಯಿಂದ ಕಣ್ ತೆಗಿಬೇಕಿತ್ತು. ಅದಕ್ಕೆ ಆ ಸಿಕ್ಸ್ ಅವರ್ಸ್ ಶೂಟ್ ಮಾಡಿದೀವಿ. ಸಖತ್ ಇರಿಟೇಟ್ ಮಾಡಿದೀನಿ, ಕಷ್ಟ ಕೊಟ್ಟಿದ್ದೀನಿ ಅವ್ನಿಗೆ. ಆಕ್ಚುಲಿ ನಾನು thanks ಹೇಳ್ಬೇಕು. ಆಮೇಲೆ ಆ ನೀರಿಂದ ಎದ್ ಬರೋದು ಅಷ್ಟೇ ದೇವಸ್ಥಾನದಲ್ಲಿ, ಅದು ಕೂಡ ಅವ್ನು ಆಕ್ಚುಲಿ ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ. ಸ್ವಿಮ್ಮಿಂಗ್ ಬರ್ದೇ ಇರೋದಕ್ಕೆ like made him do so much. ಆಮೇಲೆ ಮಿಡ್ ನೈಟ್ ಮೂರ್ ಗಂಟೆ ನಾಲ್ಕು ಗಂಟೆ ಪಾಪ ಅವರೆಲ್ಲ ಫಾರೆಸ್ಟ್ ಆ ಪಂಚೆ ಹಾಕೊಂಡು, ಅವ್ರು ಇಲ್ಲ ಶರ್ಟು ಇಲ್ಲ ಅವ್ರಿಗೆ, ಶರ್ಟ್ಲೆಸ್ ಮಾಡಿಸಿ ತುಂಬಾ ಮನೋಜ್ ಅಂತ ತುಂಬಾ ಕಷ್ಟ ಬಿದ್ದಿದ್ದಾರೆ. So yeah.
ಈ ಬೆಂಗಳೂರಲ್ಲೇನೋ ಇಲ್ಲಿ ರಾಜಾಜಿನಗರದಲ್ಲಿ ಒಂದು ಕಡೆ ಇದೆ.
ಇವ್ರಿಗೆ. Yes sir. Yes
ಅವ್ರು ನೀವು ಹೇಳ್ದಂಗೆ ಈ ವೇಸ್ಟ್ ಫುಡ್ಗಳೆಲ್ಲ ಕಲೆಕ್ಟ್ ಮಾಡಿ ಒಂದು ಸ್ಟೋರೇಜ್ನಲ್ಲಿ ಇಟ್ಟು ಬೆಳಗ್ಗೆ ಹೋಗಿ, ಹಾಂ, ಬಾಳೆ ಎಲೆ ವೀರಭದ್ರಪ್ಪ ಅಂತ ಒಬ್ಬ ಇದ್ದಾರಲ್ಲಿ ರಾಜಾಜಿನಗರದಲ್ಲಿ, ಅವ್ರು ಅದನ್ನು
yes sir. ಅದೇ ಸರ್. ಹಾಂ ಹಾಂ
ಅವ್ರ ಫ್ಯಾಮಿಲಿ.
ಮಾಡ್ತಾರೆ.
ಅದೇ ಅದನ್ನ ಟಿ ವಿಯಲ್ಲಿ ನೋಡ್ಬಿಟ್ಟೆ I got this idea.
ಹಾಂ, ಅದೇ. ಇವ್ರಿಗೆ ಬರೀ ದೇವ್ರ ಪಾತ್ರಗಳೇ ಸಿಗೋದು.
<laughs> ಇಲ್ಲ, ಆಕ್ಚುಲಿ ಇದಾದ್ಮೇಲೆ ನಾನು ಇನ್ನೊಂದು ಆ್ಯಡ್ ಮಾಡಿದೆ ರಿಯಲ್ ಎಸ್ಟೇಟ್ದು. ಅದರಲ್ಲಿ ಅವ್ರನ್ನ ಸಿ ಡೈರೆಕ್ಷನ್ ಟೀಮಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ ಅವ್ರನ್ನ.
ಹೌದಾ?
ಡೈರೆಕ್ಷನ್ ಟೀಮಲ್ಲೂ ವರ್ಕ್ ಮಾಡ್ತಾರೆ ಅವ್ರು.
ಈ ಹಿಂದಿಲೂ ಅದೇ ಥರನಾ ನಿಮ್ಗೆ ಅಲ್ಲಿ ಅದೇ ಥರ ಸಿಗುತ್ತಾ ಪಾತ್ರಗಳು? ಹಿಂದಿ ಹಿಂದಿ ಮೇ
In Hindi also, will you do the same type of roles or you will you want try different genres?
No, I'm happy to.
Sanjay Kapoor ಥರ ಇರುತ್ತೆ, ಸಂಜಯ್ ಕಪೂರ್.
Uh, I'm happy to uh, do all the kind of uh, genres that I can get, and uh, I've been doing a lot of different uh, genres in uh, the north side. I've been into ads, films, songs. The last big thing that I done was Lord Krishna. The sequence is coming very soon, and now I will be in an action uh, sequel also. There is one uh, movie coming in uh, s- In North Side, where I am having a third as a third friend role in that. So that's also very soon coming. That I, for which I have this get up, the beard get up now.
How did you manage this underwater here?
So I've been uh, state and uh, district swimmer in my uh, school times and college time.
Swimmer. He says you don't know swim.
As in uh, the way he was not the professional uh, way, because he was asking to go with a deep dive areas that I was not able to do it.
Professional ಆಗಿ ಬರಲ್ಲ.
So he asked me to uh, wear that stone and then sit with that. He was pushing me from the back side inside over there. A lot of things behind me, you won't have been.
Actually ಆ ಶಾರ್ಟ್ ಅಲ್ಲಿ ಹಿಂದೆಗಡೆ ಒಂದ್ ಸೆಕೆಂಡ್, ಆಕ್ಚುಲಿ ಆ ಶಾರ್ಟ್ ಅಲ್ಲಿ ಹಿಂದೆಗಡೆ ನಾನು ಇದ್ದೀನಿ ಸರ್, ಕಾಣಲ್ಲ, ಅದು ಸಿ ಜಿ ಅಲ್ಲಿ ಇದ್ ಮಾಡಿದೀವಿ. ಅವ್ನು ಮುಂದೆ ಕುತ್ಕೊಂಡಿರ್ತಾನೆ, ಹಿಂದೆಯಿಂದ ನಾನು ಸಪೋರ್ಟ್ ಕೊಟ್ಟು ಇಟ್ಕೊಂಡಿದ್ದೀನಿ. ನಾನು ನೀರ್ ಒಳಗಡೆನೆ ಇದ್ದೆ ಆ ಶಾರ್ಟ್ ತೆಗಿಯುವಾಗ. ಡಿ ಒ ಪಿ ನಾನು ಅವ್ನ್ ಮೂರ್ ಜನನು ಅಂಡರ್ ಒಳಗಡೆ ಹೋಗ್ಬಿಟ್ಟು like I gave him support, then we shot that.
Good.
So he was he was pushing me from the back that you haven't seen that thing.
ಹಿಂದೆ ಬರ್ತಾರೆ, ಹಿಂದೆ ಹಿಂದೆ ಬರ್ತಾರೆ.
Good one.
ತುಂಬ ನಿಯಮ ಎಲ್ಲ ಇರಬೇಕಲ್ವ ಈ ದೇವ್ರ ಪಾತ್ರಗಳು ಅದು ಇದೆಲ್ಲ ಮಾಡಬೇಕಾದ್ರೆ, ಅದಕ್ಕೆಲ್ಲ ಅವರು ಪ್ರಿಪೇರ್ ಆಗಿದ್ರಾ?
Yes sir, ಹೌದು ಸರ್. ಆಕ್ಚುಲಿ ನಾನು ಅಷ್ಟೇ, ನಮ್ಮ ಇಡೀ team I think thirty days non veg ತಿಂದಿಲ್ಲ ಸರ್.
ಯಾಕಂದರೆ ಅದೆಲ್ಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ನಾನು ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ last day of shooting Hesaraghatta last shot ಇದ್ದಾಗ I non veg ತಿಂದಿಲ್ಲ sir forty five days.
ಹೌದು ಹೌದು,
Manoj.
ತಿಳ್ಕೊಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಆ್ಯಕ್ಚುಲಿ ನಾನು ಬಂದು ರಂಗಭೂಮಿ ಕಲಾವಿದ. ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಇಯರ್ಸಿಂದ ರಂಗಭೂಮಿಲೇ ಕೆಲಸ ಮಾಡ್ತಾಯಿದ್ದೀನಿ. ನಿಮಗೆ ಜೀ ಕನ್ನಡ ಕಾಮಿಡಿ ಕಿಲಾಡಿ ಮೆಂಟರ್ ಬಂದು ಗಣಪ ಗೌಡ ಅವ್ರು ಗೊತ್ತಿರ್ತಾರೆ. ಅವ್ರ ಜೊತೆನೇ ತುಂಬ ವರ್ಷಗಳಿಂದ ವರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಪ್ರಾಜೆಕ್ಟ್ ನನಗೆ ಹೆಂಗೆ ಸಿಕ್ತು ಅಂದರೆ, ನಮ್ಮದೊಬ್ರದ್ದು ಕ್ಲೋಸ್ ಫ್ರೆಂಡ್ ಹರ್ಷಿತ್ ಅಂತ, ಈ ಶಾರ್ಟ್ ಮೂವಿಗೆ ಅವರೇ ಡಿ ಒ ಪಿ. ಅವರು ರೆಫರೆನ್ಸ್ ಮಾಡಿದ್ರು, ಈ ಥರ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ ನಿತಿನ್ ಅವರು ಮತ್ತು Arjun bangarappa ಅವರೆಲ್ಲ ಸೇರಿಕೊಂಡು, ಮಾಡ್ತೀಯಾ ನೋಡು ಅಂತ. ಆಮೇಲೆ ನಾನು ಬಂದು ಇವ್ರನ್ನ ಮೀಟ್ ಮಾಡಿ ಒಂದು ಆಡಿಷನ್ ಮಾಡಿದ ಮೇಲೆ ಆಯಿತು, ಸೆಲೆಕ್ಟ್ ಆಯಿತು. ನೆಕ್ಸ್ಟ್ ಎಲ್ಲ ಕತೆ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು. ಸರಿ ಮಾಡ್ತೀನಿ ಅಂತ ಹೇಳಿ ಮಾಡಿದ್ದೀವಿ. ನಿಮ್ಗೇನು ಅನಿಸ್ತು? ಚೆನ್ನಾಗಿದೆ ಅನಿಸ್ತಾ, ಏನು ಅನಿಸ್ತು?
Good one ಹೇಳಿದ್ವಲ್ರಿ ಯಾವಾಗಲೂ.
ಹಾಂ, ಓಕೆ ಸರ್, ಹಂಗಾದ್ರೆ ನಿಮಗೆ ಖುಷಿ ಆದ್ರೆ ಅಷ್ಟೇ ಸಾಕು. ಓಕೆ, ಬೇರೆ ಏನಾರು ಇದೆಯಾ ಸರ್? Thank you.
ಈಗ ಡ್ಯೂರೇಷನ್ ಫಿಲ್ ಮಾಡೋಕ್ಕೆ ಹೆಲ್ಪ್ ಆದಂಥ ಚೇತು ಅವರು. ಆ್ಯಕ್ಚುಲಿ ಸರ್, ಶಾರ್ಟ್ ಮೂವಿ ಇನ್ನೂ ಡ್ಯೂರೇಷನ್ ಜಾಸ್ತಿ ಇದ್ದಿದ್ರು ಏನು ಬೋರ್ ಆಗ್ತಾ ಇರಲಿಲ್ಲ ಅಂತ ಅನ್ನಿಸ್ತು. I mean, ನೀವು ಇವ್ರದ್ದು ಹೇಳಿದ ಮೇಲೆ ಗೊತ್ತಾಗಿದೆ, ಆ್ಯಕ್ಚುಲಿ ಇನ್ನೂ ಕಡಿಮೆ ಆಯಿತು.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಚೇತನ್. ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ Arjun bangarappa ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಬಿಡುವು ಮಾಡ್ಕೊಂಡು ಬಂದಿರೋ ಲಾವಣ್ಯ ಮೇಡಮ್ ಕೂಡ ಧನ್ಯವಾದಗಳು.
ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸು, ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ. ನೀವು ನೋಡಿರ್ತೀರಾ, ಕೇಳಿರ್ತೀರಾ. ಟ್ಯೂಬ್ಲೈಟ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ. ಅದು ಟೀಮ್ ಅದ್ವೈತದಿಂದ ಬಂದಿದ್ದು. ಹರ್ಷಿತ್ ನನಗೆ ರೆಫರ್ ಮಾಡಿದಾಗ ಹಿಂಗೆ ಹೇಳಿದ್ದು, ಕಾಲ್ ಮಾಡಿ ಹಿಂಗೊಬ್ರು ಡೈರೆಕ್ಟರ್ ಹುಡುಕ್ತಾ ಇದ್ದಾರೆ, ಹೋಗಿ ನೋಡಿ ಅಂತ. ನಾನು ಪ್ರೊಫೈಲ್ ಕಳಿಸಿದ್ದೆ, ಬಟ್ ಇವ್ರ ಪ್ರೊಫೈಲ್ ಓಕೆ ಮಾಡಿರಲಿಲ್ಲ. ಇಲ್ಲಿ ಬಂದ ಮೇಲೆ ಶಾಕ್ ಅದು, ಅಲ್ಲೇ ಒಂಥರ ಕಾಣಿಸ್ತೆ, ಇಲ್ಲೇ ಒಂಥರ ಕಾಣಿಸ್ತೆ ಅಂತ. ಅದಾದ್ಮೇಲೆ ಇವ್ರು ಹೇಳ್ದಂಗೆ ಇಲ್ಲಿ ಬಂದ್ಮೇಲೆ ಬಿಲ್ಡ್ ಮಾಡಿದ್ದು ಕ್ಯಾರೆಕ್ಟರ್ನ. ನನ್ಗೆ ಯಾರ ಬ್ಯಾನರ್ ಅಂತ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದ ಮೇಲೆ ಅರ್ಜುನ್ ಆ, ಬಂಗಾರಪ್ಪ ಅವ್ರು ಮುಂದೆ ಕುಂತ್ಕೊಂಡು ನೋಡಿದಾಗ ನಾನು ಕೇಳಿದ್ದೀನಿ ಯಾರು ಇವರು ಅಂತ. ನಂಗೆ ನಿಜ ಗೊತ್ತಿರಲಿಲ್ಲ. ಆಮೇಲೆ ಹೇಳಿದ್ದು ಇವ್ರು Arjun bangarappa ಅಂತ. ಆಮೇಲೆ ನನಗೆ ಗೊತ್ತಾಗಿದ್ದು ಇವ್ರ ಬ್ಯಾನರ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಅದೊಂದು ಖುಷಿ ವಿಷಯ ಇದೆ. ಯಾಕೆ ಅಂದರೆ ನಾನು ಆ, ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು ಅವ್ರ ಸಿನಿಮಾಗಳನ್ನ, ಇವಾಗ ಅವ್ರದ್ದೇ ಒಂದು ಬ್ಯಾನರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಂದು ಖುಷಿ ಇದೆ. ಆ, ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ. ಇನ್ನು ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ, ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you.
Thank you. Bye.
Yes sir, any more questions?
All the best.
Thank you, thank you so much ಎಲ್ಲರಿಗೂ, ಮೀಡಿಯಾ, ಪ್ರೆಸ್ ಪೀಪಲ್ ಎಲ್ಲರಿಗೂ ಬಂದಿರೋದಕ್ಕೆ ಆ್ಯಂಡ್ ನಮ್ಮ ಶಾರ್ಟ್ ಫಿಲಮ್ನ ಸಪೋರ್ಟ್ ಮಾಡಿರೋದಕ್ಕೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. Thank you, thank you so much for each and every one. Thank you.
ನಿಮಗೂ ಎಲ್ರಿಗೂ thank you ಇಷ್ಟು ಒಳ್ಳೆ ಶಾರ್ಟ್ ಮೂವಿನ ಮಾಡಿರೋದಕ್ಕೆ.